ಸರ್ವಮಂಗಲ್ಯೆ ಮಾಂಗ್ ಸರ್ವಮಂಗಲೆ ಮಾಂಗಲ್ಯೆ ಶಿವೆ ಸರ್ವತ್ರ ಸಾಧಿಕೆ ಶರಣ್ಯೆ ತ್ರಯಂಬಿಕೆ ನಾರಾಯಣಿ ನಮಸ್ತೆ. ಗದಗ ತಾಲೂಕು ಮುಳಗುಂದ ಗ್ರಾಮದ ಶಕ್ತಿಪೀಠದಲ್ಲಿ ವಿರಾಜಮಾನಳಾದ ಗ್ರಾಮ ದೇವತೆಯ ಪಾದಾರವಿಂದಕ್ಕೆ ನಮಸ್ಕರಿಸಿ, ಈ ಗ್ರಾಮ ದೇವತೆಯ ಜಾತ್ರೆ ಪ್ರತಿ ಹನ್ನೆರಡು ವರ್ಷಕ್ಕೊಮ್ಮೆ ಮಾಡ್ತಾ ಹಿಂದಿಲಿಂದ ಮಾಡ್ಕೊತ ಬಂದಿದ್ದಾರೆ. ಅದೇ ಥರನಾಗಿ ನಾವು ಕೂಡ ಈ ವರ್ಷ ಜಾತ್ರೆಯನ್ನು ಮಾಡ್ತಾಯಿದ್ವಿ. ಎರಡು ಸಾವಿರದ ಹನ್ನೊಂದರಲ್ಲಿ ಹಿಂದಿನ ಜಾತ್ರೆ ಆಗಿತ್ತು. ಸ್ವಲ್ಪ ಎರಡು ವರ್ಷ ನಮ್ಮದು ಲೇಟಾಗಿ ಅಂದರೆ ಈ ವರ್ಷ ಜಾತ್ರೆ ಹಮ್ಮಿಕೊಂಡಿದ್ದೀವಿ. ಈ ಜಾತ್ರಾ ವಿಶೇಷ ಏನಂದರೆ ಐದು ದಿನಗಳ ಕಾಲ ಊರಿನಾದ್ಯಂತ ಜಾತ್ರೆ ತಾಯಿ ಸಂಚರಿಸಲಿದ್ದು, ಊರಲ್ಲಿ ಎಲ್ಲ ತೋಳು ತೋರಣ ಕಟ್ಟಿ ಎಲ್ಲ ಶುಚಿಗೊಳಿಸಿ ಇಡೀ ಊರಾದ್ಯಂತ ಸಂಚರಿಸ್ತಾರೆ. ಹಾಗಾಗಿ ಎಲ್ಲ ಸುತ್ತಮುತ್ತಲಿನ ಗ್ರಾಮಸ್ಥರು ಹಾಗೂ ಮನೆಯೆಲ್ಲ ಇರ್ತಕ್ಕಂಥ ಅಕ್ಕ ತಂಗಿಯರು ಎಲ್ಲರನ್ನೂ ಬರಮಾಡಿಕೊಂಡು ಈ ಜಾತ್ರೆಗೆ ವೈಶಿಷ್ಟ್ಯ. ಇನ್ನೊಂದು, ಈ ಗ್ರ ಗ್ರಾಮ ದೇವತೆ ಜಾತ್ರೆ ಪ್ರಾರಂಭವಾದಾಗಿನಿಂದ ಯಾರೂ ಕೂಡ ಊರು ಬಿಟ್ಟು ಹೋಗೋ ಹಾಗಿಲ್ಲ. ಎಲ್ಲರೂ ಊರಲ್ಲಿದ್ದು ತಾಯಿ ಸೇವೆ ಮಾಡುವುದು ಹಿಂದಿಲಿಂದ ನಡೆದಂಥ ಪದ್ಧತಿ. ಈ ಜಾತ್ರೆ ಐದು ದಿನಗಳ ಕಾಲ ಪ್ರಸಾದ ವ್ಯವಸ್ಥೆ ಉರ್ದು ಸ್ಕೂಲ್ನಲ್ಲಿ ಎಸ್ ಎಂ ನಿಲ್ಗುಂದ್ ಬ್ರದರ್ಸ್ ನಡೆಸಿಕೊಡ್ತಾರೆ ಮಧ್ಯಾಹ್ನದ ಊಟದ ವ್ಯವಸ್ಥೆ. ಹಾಗೂ ಬಂಡಿ ಓಣಿಯಲ್ಲಿ ನಮ್ಮ ತಂದೆಯವರ ಸ್ಮರಣಾರ್ಥ ನಾವು ಕೂಡ ಈಗ ನಮ್ಮ ಬ್ರದರ್ಸ್ ಎಲ್ಲರೂ ಸೇರಿ ಪ್ರಸಾದ ವ್ಯವಸ್ಥೆ ಮಾಡಿರ್ತೇವೆ. ಅದು ಕೂಡ ಮಧ್ಯಾಹ್ನದಿರುತ್ತದೆ. ಸಾಯಂಕಾಲ ಚಂದ್ರಶೇಖರಪ್ಪ ಬಡ್ನಿ ಇವರ ಸ್ಮರಣಾರ್ಥ ಅವ್ರ ಮಕ್ಕಳು ಕೂಡ ಅವರೆಲ್ಲರೂ ಕೂಡಿ ಕಲ್ಯಾಣ ಮಂಟಪದಲ್ಲಿ ನೆರವೇರಿಸಿಕೊಡ್ತಾ ಇದ್ದಾರೆ. ಹಾಗೆ ಹೈಸ್ಕೂಲ್ ಮೈದಾನದಲ್ಲಿ ಎಲ್ಲ ಕಾರ್ಯಕ್ರಮ, ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೀತಾ ಇದ್ದಾವೆ. ಪ್ರತಿಯೊಂದೊಂದು ದಿವಸ ಅದ್ಭುತವಾದಂಥ ಕಾರ್ಯಕ್ರಮಗಳು, ವಿಶೇಷವಾಗಿ ಸ್ವಾಮಿಗಳು ಮತ್ತು ಕಲಾವಿದರು ಐದು ದಿನ ರಸಮಂಜರಿ ಕಾರ್ಯಕ್ರಮಗಳು ಇರ್ತವೆ. ತಾವುಗಳೆಲ್ಲರೂ ಬಂದು ಇದನ್ನು ವೀಕ್ಷಿಸಿ ತಾಯಿ ಕೃಪೆಗೆ ಪಾತ್ರ ಆಗಬೇಕು ಅಂತಂದು. ಆಮೇಲೆ ಎಲ್ಲರಿಗೂ ಒಂದು ನಾವೇನಂದರೆ ಈ ಮೂಲಕ ತಮ್ಮ ಮೂಲಕ ತಿಳಿಸೋದೇನೆಂದರೆ, ಜಾತ್ರೆಗೆ ಬಂದವರು ಶುಚಿತ್ವ ಕಾಪಾಡಿ ಎಲ್ಲರೂ ಇದನ್ನು ಯಶಸ್ವಿಗೊಳ್ಬೇಕಂತಂದು ತಮ್ಮ ಮೂಲಕ ತಿಳಿಸ್ತೇನೆ. ಧನ್ಯವಾದಗಳು.